ಸ್ನೇಹಿತರೆ, ಎಲ್ಲರಿಗೂ ನಮ್ಮ AWare ಅಂಡ್ BWhere ಚಾನಲ್ಗೆ ಸ್ವಾಗತ. ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಏಳನೆಯ ದಿನದಂದು ಬರುವ ಹಿಂದೂ ಹಬ್ಬವೇ ಈ RATHASAPTAM. ಇದನ್ನು ಮಾಘಸಪ್ತಮಿ ಎಂದು ಕೂಡ ಕರೆಯಲಾಗುತ್ತದೆ. ಸೂರ್ಯದೇವರ ರಥ ಮತ್ತು ಏಳು ಕುದುರೆಗಳು ಸಾಂಕೇತಿಕವಾಗಿ ಕಾಮನಬಿಲ್ಲಿನ ಏಳು ಬಣ್ಣಗಳನ್ನು ಮತ್ತು ಸೂರ್ಯ ದೇವನ ದಿನವಾದ ಭಾನುವಾರದಿಂದ ಪ್ರಾರಂಭವಾಗುವ ವಾರದ ಏಳು ದಿನಗಳನ್ನು ಪ್ರತಿನಿಧಿಸುತ್ತವೆ. ರಥಸಪ್ತಮಿಯು ಋಷಿ ಕಶ್ಯಪ ಮತ್ತು ಅದಿತಿಗೆ ಸೂರ್ಯನು ಜನಿಸಿದ ದಿನವಾಗಿದೆ. ಆದ್ದರಿಂದ ಇದನ್ನು ಸೂರ್ಯ ಜಯಂತಿ ಎಂದು ಆಚರಿಸಲಾಗುತ್ತದೆ. ರಥಸಪ್ತಮಿಯು ಋತುಮಾನವು ವಸಂತಕಾಲಕ್ಕೆ ಬದಲಾಗುವ ಸಂಕೇತವೂ ಕೂಡ ಆಗಿದೆ. ಈ ರಥಸಪ್ತಮಿಯ ಸಮಯದಲ್ಲಿ ಎಕ್ಕದ ಎಲೆಗಳ ಸ್ನಾನಕ್ಕೆ ಅತ್ಯಂತ ಮಹತ್ವವನ್ನು ಕೊಡಲಾಗುತ್ತದೆ. ಕನ್ನಡದಲ್ಲಿ EKKA ಎಂದು ಕರೆಯಲಾಗುವ ಎಲೆಗಳಿಗೆ ಸಂಸ್ಕೃತದಲ್ಲಿ ARKA ಎಂಬ ಹೆಸರಿದೆ. ARKA ಎಂದರೆ ಸೂರ್ಯ ಅಥವಾ ಮಿಂಚಿನ ಕಿರಣ ಅಥವಾ ಮಿಂಚು ಎಂಬ ಅರ್ಥ ಬರುತ್ತದೆ. ಏಳು ಎಕ್ಕದ ಎಲೆಗಳಲ್ಲಿ ಒಂದನ್ನು ತಲೆಯ ಮೇಲೆ, ಎರಡನ್ನು ಭುಜಗಳ ಮೇಲೆ, ಎರಡನ್ನು ಮೊಳಕಾಲುಗಳ ಮೇಲೆ ಮತ್ತು ಎರಡು ಎಲೆಗಳನ್ನು ಪಾದಗಳ ಮೇಲೆ ಇರಿಸಿಕೊಂಡು ಸ್ನಾನ ಮಾಡುವುದು ರಥಸಪ್ತಮಿಯ ವಿಶೇಷತೆ. ಎಕ್ಕದ ಎಲೆಗಳು ದೇಹವನ್ನು ಶುದ್ಧೀಕರಿಸಲು ಮತ್ತು ಆರೋಗ್ಯವನ್ನು ಉತ್ತೇಜಿಸಲು ಸಹಾಯ ಮಾಡುವ ಔಷಧೀಯ ಗುಣಗಳನ್ನು ಹೊಂದಿದೆ. ಎಕ್ಕದ ಎಲೆಗಳಿಂದ ಸ್ನಾನ ಮಾಡುವ ಕ್ರಿಯೆಯು ದೇಹ ಮತ್ತು ಮನಸ್ಸನ್ನು ಶುದ್ಧೀಕರಿಸಿ ನಕಾರಾತ್ಮಕ ಶಕ್ತಿಗಳು ಮತ್ತು ಪಾಪಗಳನ್ನು ತೆಗೆದುಹಾಕುತ್ತದೆ ಎಂದು ನಂಬಲಾಗಿದೆ. ಸ್ನೇಹಿತರೆ, ಒಡಿಶಾದ ಕೋನಾರ್ಕ್ನಲ್ಲಿರುವ ಸೂರ್ಯ ದೇವಾಲಯವು ವಿಶ್ವದ ಅತ್ಯಂತ ಪ್ರಸಿದ್ಧ ದೇವಾಲಯವಾಗಿದೆ. ಸೂರ್ಯ ದೇವರಿಗೆ ಸಲ್ಲಿಸುವ ಪ್ರಮುಖ ಪ್ರಾರ್ಥನೆಗಳೆಂದರೆ ಆದಿತ್ಯ ಹೃದಯ ಸ್ತೋತ್ರ, ಗಾಯತ್ರಿ ಸೂರ್ಯಾಷ್ಟಕ, ಸೂರ್ಯ ಸಹಸ್ರನಾಮ. ಸೂರ್ಯೋದಯದ ನಂತರ ಒಂದು ಗಂಟೆಯ ಸಮಯ ಪ್ರತಿನಿತ್ಯ ಪೂಜೆಗೆ ಅತ್ಯಂತ ಶುಭ ಸಮಯವಾಗಿದೆ. RATHASAPTAM ಸ್ನಾನ ಮಾಡುವಾಗ ಪಠಿಸಬೇಕಾದ ಮಂತ್ರ. ರಥಸಪ್ತಮಿಯಂದು ಸೂರ್ಯನಿಗೆ ಅರ್ಘ್ಯ ನೀಡುವಾಗ ಹೇಳಬೇಕಾದ ಮಂತ್ರ. ಆರೋಗ್ಯದಾಯಕ ಸೂರ್ಯ ಮಂತ್ರ. ಮನೋಕಾಮನೆಗಳನ್ನು ಪೂರ್ಣಗೊಳಿಸಿಕೊಳ್ಳಲು ರಥಸಪ್ತಮಿಯಂದು ಹೇಳಬೇಕಾದ ಸೂರ್ಯ ಮಂತ್ರ. ಈ ಹಬ್ಬವನ್ನು ಭಾರತದಾದ್ಯಂತ ಎಲ್ಲಾ ಜನರು ತಮ್ಮ ಮನೆಗಳಲ್ಲಿ ಆಚರಿಸುತ್ತಾರೆ. ಒಟ್ಟಾರೆ RATHASAPTAM ಧಾರ್ಮಿಕವಾಗಿ ಮಹತ್ವವಲ್ಲದೆ ನಮ್ಮ ದೈನಂದಿನ ಜೀವನದಲ್ಲಿ ಕೂಡ ಅತ್ಯಂತ ಮಹತ್ವವನ್ನು ಪಡೆದಿದೆ. ಎಲ್ಲರೂ ಎಕ್ಕದ ಎಲೆಗಳ ಸ್ನಾನ ಮಾಡಿ ಆದಿತ್ಯ ಹೃದಯವನ್ನು ಪಠಿಸಿ ಸೂರ್ಯ ದೇವನ ಕೃಪೆಗೆ ಪಾತ್ರರಾಗೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೇನೆ. ಧನ್ಯವಾದಗಳು.